ಈಗ ನೋಡ್ರಿ, ಇಬ್ರು ಸಾಬರ್ ಫ್ರೆಶ್ ಅಪ್ ಆಗ್ಯಾರ, ಎಲ್ಲ ಆಗ್ಯಾರ. ಈಗ ಮಸ್ತನತ್ತೆ ಕೆಲಸ ಮಾಡ್ಕೋತ ಕುಂತಾರ್ರಿ. ಎಲ್ರಿಗೂ ನಮಸ್ಕಾರ ರೀ. Welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ರಿ. ಆ್ಯಕ್ಚುಲ್ದಾಗ ನಾ ಇದು ಬ್ಲಾಗೇ ಸ್ಟಾರ್ಟ್ ಮಾಡಿಲ್ರಿ. ಹಾಗೆ ಮಾತಾಡ್ಕೋತ, ಹಾಗೆ ಕೆಲಸ ಮಾಡ್ಕೋತ, ಹಾಗೆ ಕುಂತೀನಿ ರೀ. ನಂಗೆ ಒಟ್ಟ ನೆನಪೇ ಇಲ್ಲ. ಆಮ್ಯಾಗ ಈಗ ವಿಡಿಯೋಸ್ ನೋಡ್ಕೋತ ಕುಂತೀನಿ, ಅದ್ರಾಗ ನೋಡ್ತೀನಿ, ನಾನು ಬ್ಲಾಗೇ ಸ್ಟಾರ್ಟ್ ಮಾಡಿಲ್ಲಲ್ಲ ಅಂತ ಕೇಸಿನ. ಸೊ ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇದು ಏನೇನು ಮಾಡ್ತೀನಿ, ಏನೇನು ಬಿಡ್ತೀನಿ ಅಂತ ಕೇಸಿಂದ್ರೆ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋಸ್ಗಳು ಇಷ್ಟ ಆಲತ್ತವತ್ತ ನನಗೆ ಅನ್ಸ್ಲತ್ತದ ನೋಡ್ರಿ. ಒಂದು ಹೌಸ್ ವೈಫ್ದು ಕೆಲಸ ಏನಿರ್ತದೆ, ಏನು ಏನು ಸುದ್ದಿನ ಅದೇ ತೋರಿಸ್ಕೊಳತ್ತೀನಿ. ಅದಕ್ಕೆ ಬಿಟ್ಟರೆ ನಾ ಬೇರೆ ಏನೂ ತೋರಿಸ್ಕೊಳಕತ್ತಿಲ್ಲ. ಸೊ ಪಾಸಿಬಲ್ ಐತಂದ್ರೆ ಹೊರಗೂ ತಿರ್ಗಾಡಕ್ಕೆ ಹೋಗ್ಬೇಕಂತದ ರೀ, ಬಟ್
ಇವತ್ತು ಪಾರ್ಟಿ ಅದ. RCB ಗೆದ್ದದ, ಅದಕ್ಕೆ ಇವತ್ತು ನಾವು ಪಾರ್ಟಿ ಮಾಡ್ತೀವಿ.
ನೀವು ಮಾಡ್ರಪ್ಪ, ಪಾರ್ಟಿ ಮಾಡ್ರಿ, ನೀವು ಫುಲ್ ಪಾರ್ಟಿ ಮಾಡ್ರಿ.
ಏನ್ ಮಾಡ್ಲತ್ತಿ?
ನಾ ಮಾಡಕತ್ತೀನಿ ನೋಡು, ಹೆಸರು ಬೇಳೆ ಸಾರು ಮಾಡಕತ್ತೀನಿ. ಸೊ ಬೆಳಗ್ಗೆ ಪಾಪ ಉಪ್ಪಿಟ್ಟು ಮಾಡಿದ್ರು. ಸೊ ನಮ್ದು ಈಗ ಉಪ್ಪಿಟ್ಟು ನಾಷ್ಟ ಇದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಮಾಡ್ತೀನಿ, ಈಗ ಮಧ್ಯಾಹ್ನ ಊಟ ಸಲುವಾಗಿ ಹೆಸರು ಬೇಳೆ ಸಾರು, ಒಂದಿಷ್ಟು ಬಿಸಿ ಬಿಸಿ ರೈಸ್ ಮಾಡಿಬಿಡ್ತೀನಿ. ಯಾಕಂದ್ರೆ Santosh ಅವ್ರು ಅದೇ ಮಾಡಂದ್ರೆ. ಮೆಣಸಿನ್ಕಾಯಿ ಮೂರಲ್ಲೇ ಆಗ್ಯದ ಈಗ. ಮತ್ತೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ವಿ. ಉಪ್ಪಿಟ್ಟು ತಂದ್ರೆ ಏನೋ ಇಷ್ಟು ಉಪ್ಪಿಟ್ಟು ಇಟ್ಟದ ಹಿಂಗೆ. ಸ್ವಲ್ಪ ತಿನ್ನಲ್ಲ ಅಂದ್ರೆ ಕೇಳಲ್ಲ ಆಗ್ಯಾರ.
ಅವ್ರಿ ನಿನ್ನ ನಿನ್ನೆ RCB ಗೆಲ್ತಿತ್ಲ, ಇವತ್ತು ಪಪ್ಪ ನನಗೆ ಪಿಜ್ಜಾ ಆರ್ಡರ್ ಮಾಡಿ ಕೊಡ್ತಾರೆ.
ಹ್ಞೂ, ಆಯ್ತು, ಪಿಜ್ಜಾ ತಿನ್ನು, ಪಿಜ್ಜಾ ತಿನ್ನು. ಈಗ ಜಲ್ದಿ ಜಲ್ದಿ ಮಾಡ್ಕೊತೀನಿ ಎಲ್ಲ ಕೆಲಸ ಈಗ.
ಈಗ ನಮ್ಮ ಮಮ್ಮಿಯಾಗಿ ಬಾಂಡೆ ತೊಳ್ಲಿಕ್ತಾಳ.
ಬಡ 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 ಈಗ ಭಾಂಡೆ ತೊಳಂಬ್ರಿ ಫ್ರೆಂಡ್ಸ್. ಆಮ್ಯಾಗ ಅಡುಗೆನೂ ಮಾಡ್ಕೋಬೇಕು. ನಾಷ್ಟ ಆಗ್ಯದ, ಎಲ್ಲ ಆಗ್ಯದ. ಅವ್ರ ಪಪ್ಪನೂ ಹೋಗ್ಯಾರ ಈಗ, ಏನೋ ಕೆಲಸದ ಒಂದ್ಗಿಸಿಂದ್ರ ಹೋಗ್ಯಾರಿ. ಅವ್ರೇನು ಕೆಲಸ ಮಾಡ್ಬೇಕಲ್ಲತ್ತಾರೋ, ಏನು ಮಾಡ್ಬೇಕಲ್ಲತ್ತಾರೋ ಅವ್ರಿಗೆ ಗೊತ್ತಾ. 2 ದಿನ ಆಫೀಸ್ಗೆ ಹೋಗ್ಲತ್ತಾರ, ಒಂದು 2 ದಿನ ಆ ಕಡೆ ಈ ಕಡೆ ಇಂಟರ್ವ್ಯೂ ಅಂತ ಹೋಗ್ಲತ್ತಾರ. ಏನು ಊರಿಗೆ ಬರ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್ ನಮ್ಮದು. ಇನ್ನು ಏನೇನದ ರಾಮಾಯಣ ಮಹಾಭಾರತ ಗೊತ್ತಿಲ್ಲ. ಸೊ ಈಗ ಬಡ ಬಡ ಈಗ ಭಾಂಡೆ ತೊಳೆದ ಕೇಸಿಂದ ಈಗ ಅಡುಗೆನೂ ಮಾಡ್ಕೊತೀನಿ. ಹಾಗೆ ನೀವಿಬ್ರು ಓದ್ಕೋತ ಕುಂದ್ರಮ್ಮ, ಏನು ಹೇಳ್ತಿ? ನೋಡ್ರಿ, ಇಲ್ಲಿ ಮಸ್ತನತ ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಬಂದೀನಿ. ಈ ರೀ ಓದ್ಲತ್ತಾರ. ಈಗ ನಾ ಏನು ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಅಡುಗೆ ಅದು ಮಾಡ್ಕೊಂಡ್ಬಿಡ್ತೀನಿ. ಈಗ ಮಿಕ್ಕು, ನೀ ಏನು ಓದ್ಲತ್ತಿದಮ್ಮ?
Maths problem solves.
ಚಿಕ್ಕು, ನೀನು?
Test ಅದ ಚಾಪ್ಟರ್.
ನಂದಿಲ್ಲ, ನಂದು ಒಳ್ಳೆ ಮಾತು.
ಆಯ್ತಾಯ್ತು, ಮಾಡಿ ಮಾಡ್ರಮ್ಮ, ಮಾಡ್ರಿ, ಚಲೋ ಓದ್ರಿ ಇಬ್ರು.
ಆಮೇಲೆ ಊರಾಗ NCERT ಇರ್ತಾವಲ್ಲ?
ಹ್ಞೂ.
ಏವರೆಗೆ ಬುಕ್ಸ್ ಓದ್ತೀವಿ ನಾವು?
ಹಾಂ, NCERT ಎಲ್ಲ ಸೇಮೇ ಇರ್ತವೆ ಎಲ್ಲ ಕಡೆ ಅಂತ ನನಗೆ ಅನಿಸ್ತದ. ಬಟ್ ಅಷ್ಟು ನನಗೆ ಗೊತ್ತಿಲ್ಲ, ನೋಡ್ಬೇಕಾಗ್ತದ.
वहाँ पे ऐसे इंग्लिश में लिखा जाता है।
ಈಗ ಕೆಲಸ ಮಾಡ್ರಿ. ನಾನು ನೋಡ್ರಿ ಚಿಕ್ಕು ಮಿಕ್ಕುಗೋಸ್ಕರ ಬೆಂಡಿಕಾಯಿ ಚಟ್ನಿ ಮಾಡತ್ತೀನಿ. Santosh ಸಲುವಾಗ ನನ್ನ ಸಲುವಾಗಿ ಹಾಗಲಕಾಯಿ ಮಾಡ್ಕೊಳತ್ತೀನಿ. ಈಗ ಎಡ್ಡು ಮಾಡ್ಕೊತೀನಿ ಈಗ ಜಲ್ದಿ ಜಲ್ದಿ.
ಇಲ್ಲಿ ನೋಡಿ, ಬೆಂಡೆಕಾಯಿನ ಇಷ್ಟು ಕಟ್ ಮಾಡಿ ಕೇಸಿಂದ ಇಟ್ಬಿಟ್ಟಿನಿ. ಈಗ ಒಂದಿಷ್ಟು ಬೆಂಡೆಕಾಯಿ ಚಟ್ನಿ ಮಾಡ್ಕೊತೀನಿ. ಫ್ರೈ ಮಾಡೋರಿಗೆ ಚಟ್ನಿ ಅಂದರೆ ಭಾಳ ಇಷ್ಟ ಆಗಿಬಿಟ್ಟದ. ಮತ್ತಂದ್ರೆ ಹಾಗಲಕಾಯಿ ಸಂಜೆ ಮಾಡೋ ಸಲುವಾಗ ಇವನು ಕಟ್ ಮಾಡಿ ಕೇಸಿಂದ ಇಟ್ಬಿಡ್ತೀನಿ. ಜಲ್ದಿ ಜಲ್ದಿ ಹೋದ್ರೆ ಎಲ್ಲ ಕೆಲಸ ಆಗ್ಬಿಡ್ತಾವೆ. ಮತ್ತು ಸುಮ್ಮನೆ ಲೇಟ್ ಮಾಡ್ಕೋತ ಕುಂತಲ್ರಿ, ಸುಮ್ಮನೆ ಲೇಟ್ ಹಾಕೋತೆ ಕುಂತ ಬಿಡ್ತದೆ. ತೋ ಚಿಕ್ಕು ಮಿಕ್ಕು ಆಟ ಆಡ್ಲತ್ತಾನ ಅನ್ಕತ್ತಾನ. ನಾನು ಏನು ಮಾಡ್ತೀನಿ ಈಗ, ಜಲ್ದಿ ಜಲ್ದಿ ಮಾಡ್ಕೋತೀನಿ. ಮೌಸಮ್ ಮಾತ್ರ ಸಿಕ್ಕಾಪಟ್ಟೆ ಖರಾಬ್ ಆಗ್ಬಿಟ್ಟದ್ರಿ ಹೊರಗಿಂದ. ಈಗ ಜರ ಬಿಸಿಲು, ಜರ ಮೌಸಮ್ ಖರಾಬ್ ಆಗ್ಲತ್ತದ. ಸೊ ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೋತೀನಿ. ಈಗ ಅನ್ನಕ್ಕೂ ಇಟ್ಕೊಂಡ್ಬಿಡ್ತೀನಿ ರೀ ಪಟ್ ಅಂತ. ನೋಡ್ರಿ, ಈಗ ನಾ ಮಾಡಿದ ಈಗ ಚಪಾತಿನೂ ರೆಡಿ ಆಗ್ಲಕತ್ತಾವ್ರಿ. ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಚಪಾತಿ ಇದಕ್ಕೆ ಎತ್ತು ಹಾಕ್ತೀನಿ. ನೋಡ್ರಿ, ಈಗ ರೊಟ್ಟಿನೂ ಕಂಪ್ಲೀಟ್ ಆಗ್ಬಿಟ್ಟು ಬಡ ಬಡ ರೊಟ್ಟಿನೂ ಲಟಾಸ್ಕೊಂಡ್ಬಿಟ್ಟಿನಿ, ಫುಲ್ಕೆ ಲಟಾಸ್ಕೊಂಡಿನಿ. ಇಲ್ಲಿ ಬ್ಯಾಳಿನೂ ಇಲ್ಲಿ ಮಸ್ತ್ ಅನ್ನತ್ತ ಗುಮ್ಗ ಇದೆ. ಈಗ ನಾ ಏನು ಮಾಡ್ತೀನಿ, ಇದಕ್ಕೆ ಪಟ ಪಟ ಈಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಇನ್ನ ಬ್ಯಾಳಿ ಅಲ್ರಿ, ಇನ್ನ ಚಲೋ ಕುದ್ದಿಲ್ರಿ. ಈಗ ಇನ್ನ ಪುಟ ಪುಟನವ ಇನ್ನೂ ಒಂದು ಎರಡು ಮೂರು ಸಿಟಿ ಮಾಡ್ಕೊತೀನಿ ರೀ ಇದಕ್ಕೆ. ಈಗ ಅನ್ನಕ್ಕೆ ನಾನು ನೋಡ್ರಿ, ಈಗ ಅನ್ನಕ್ಕೆ ಇಟ್ಬಿಟ್ಟೇನಿ. ಈಗ ಚಂದನ ತೊಳೆದು ಕೇಸಿಂದ ಇದು ಈಗ ಅನ್ನ ರೆಡಿ ಅಲ್ರಿ. ಅಕ್ಕಿ ತೊಳೆದಿಟ್ಟಿನಿ, ಈಗ ಅನ್ನ ಆಗ್ತದ್ರಿ ಇದು. ನೋಡ್ರಿ, ಬ್ಯಾಳಿ ಕುದ್ಸಕ್ಕೆ ಇಟ್ಟು ನಾ ಏನು ಮಾಡಿದ್ರಿ, ಬಡ ಬಡ ಬೆಂಡೆಕಾಯಿ ಕಟ್ ಮಾಡ್ಕೊಂಡ್ರಿ. ಬೆಂಡೆಕಾಯಿ ಕಟ್ಟಾಗನ ಬ್ಯಾಳಿ ಕುದ್ದದಂತ ಕೇಸ ಹೋಗಿ ಬಡ ಬಡ ಚಪಾತಿನೂ ಲಟಾಸ್ಕೊಂಡ್ಬಿಟ್ಟಿನಿ. ಬ್ಯಾಳಿನೂ ಕುದಿಸ್ಕೊಂಡು ಮತ್ತಂದ್ರೆ ಅನ್ನಕ್ಕೂ ಇಟ್ಬಿಟ್ಟೀನಿ ರೀ. ಈಗ ಏನು ಮಾಡ್ಕೊತೀನಿ ರೀ, ಈಗ ಬಡ ಬಡ ಈಗ ಹಾಗಲಕಾಯಿನೂ ಕಟ್ ಮಾಡ್ಕೊತೀನಿ ರೀ. ಎಲ್ಲ ಅಡ್ಗೆ ಈಗ ಜಲ್ದಿ ಜಲ್ದಿ ಮಾಡ್ಕೊಂಡ್ಬಿಡಮ್, ಹೌದಿಲ್ಲ? ಯಾಕಂದ್ರೆ ಮಧ್ಯಾಹ್ನ ಮಾಡ್ಕೊಂಡು ಬಿಟ್ಟಲ್ರಿ, ಸಂಜೆಗೂ ಆಗ್ಬಿಡ್ತದೆ. ಮತ್ತು ಸಂಜೆಗೆ ಮಾಡ್ತೀನಿ ಅಲ್ಲಿ ಮುಂಜಾನೆ ತನಕ ಮೆರೀತದೆ ರೀ. ಅದಕ್ಕೆ ಸುಮ್ಮನೆ ನಾ ಏನು ಪ್ಲ್ಯಾನ್ ಮಾಡಿದೆ, ಈಗ ಸುಮ್ಮನೆ ಹೀಗೆ ಮಾಡ್ಕೊಂಡಲ್ರಿ, ಈಗನೂ ಆಗ್ತದ ಸಂಜೆಗೂ ಆಗ್ತದ ಅಂತ ಕೇಸಿನ. ಸೊ Santosh ಹೊಂಟೇನಂತಲತನ ಅವಲತನ, ನನಗೆ ಆಮ್ಲೆಟ್ ಚಪಾತಿ ಬೇಕಂತ ಕೇಸಿಂದ. ಆಮ್ಲೆಟ್ ಚಪಾತಿ ಹಗರ್ಸೆನ ಮಾಡ್ದಲ್ರಿ ಫ್ರೆಂಡ್ಸ್, ಇವೆಲ್ಲ ಅಟ್ಟಿ ಕಟ್ಟೆ ಕುಂತ ಬಿಡ್ತಾವ ನನಗೆ ಅನಿಸ್ಲತ್ತದ. ನೋಡಂಬ್ರಿ, ಅವ್ರು ಏನಂತಾರ ಅದು ಮಾಡ್ಕೊಡ್ಬೇಕಾಗ್ತದ, ಹೌದಲ್ರಿ? ನಂದು ನೋಡ್ರಿ, ಈಗ ಹಾಗಲಕಾಯಿನೂ ಕಟ್ ಮಾಡೋದು ಆಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಇವಿಷ್ಟು ಹಾಗಲಕಾಯಿ ಕಟ್ ಮಾಡಿಕೊಂಡು ಬ್ಯಾಳಿ ಸಾರು ಪಾಣೆ ಹೊಡ್ಕೊತೀನಿ ರೀ. ಇದ್ರಾಗ ಒಂದು ಜರ ಜರ ಕೆಂಪುನೂ ಆಗ್ಯಾವ್ರಿ. ಯಾಕೆ ಹಿಂಗೆ ಮ್ಯಾಗ ಯಾಕೆ ಕೂತೀನಿ ಅಂದ್ರೆ ನೋಡ್ರಿ, ಅವರೆಲ್ಲರದು ಹಾದಿ ಕಣ್ಣಾಗ ಏನೋ ಬಿತ್ತು. ಕಣ್ಣಾಗ ಏನೋ ಬಿತ್ರಿ. ಅವ್ರದ್ದು ಎಲ್ಲರದು ಹಾದಿ ಕಾಯ್ಕೊಂಡು ಕುಂತೀನಿ ರೀ, ಯಾರು ಬರ್ಲಕ್ಕೆ ರೆಡಿ ಇಲ್ಲ ನೋಡ್ರಿ. ವಾ ಉರ್ಲಿತ್ತದು ನೋಡ್ರಿ. ಬೆಂಡೆಕಾಯಿನೂ ಕಟ್ಟಾಯ್ತು, ಮತ್ತಂದ್ರೆ ಹಾಗಲಕಾಯಿನೂ ಕಟ್ಟಾಯ್ತು, ಈ ಕಡೆ ರೈಸ್ನೂ ಆಯಿತು. ಮತ್ತು ವಾಪಸ್ ಬ್ಯಾಳಿ ಕುದಿಸ್ಲತ್ತಿದ್ ನೋಡಿ, ಚಂದ ಕುದ್ದಿದ್ದಿಲ್ಲ ಅಂತ ಕೆಸಿನ. ಚಪಾತಿನೂ ರೆಡಿ ಆಗ್ಯಾವ. ಆದ್ರೆ ನೋಡ್ರಿ ಫ್ರೆಂಡ್ಸ್, ಉಣೋರೆಲ್ಲರೂ ಗಾಯಬ್ ಆಗ್ಯಾರ್ರಿ. ಅವ್ರು ಬರಲ್ಲಕ್ರಿ, ಬಿಡಲ್ಲಕ್ರಿ. ನಾ ಏನು ಮಾಡಲಿ? ಸುಮ್ಮನೆ ನನ್ನ ಒಬ್ಬಾಕಿ ಊಟ ಮಾಡ್ತೀನಿ ರೀ, ಹೌದಿಲ್ರಿ ಫ್ರೆಂಡ್ಸ್? ಅವ್ರು ಬಂದ್ರೆ ತಮ್ಮ ತಾವೇ ಹಾಕೊಂಡು ಉಣ್ಕೋತ ಕುಂದ್ರಲ್ಲಕ್ಕ.
ನೋಡ್ರಿ, ನಮ್ದು ಈಗ ಊಟ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ಬಿಸಿ ಫುಲ್ಕಿ ಅದ ರೀ, ಬೆಂಡಿಕಾಯಿ ಚಟ್ನಿ, ರೈಸ್, ಮತ್ತಂದ್ರೆ ನೋಡ್ರಿ ಇಲ್ಲಿ ಹೆಸರು ಬೇಳೆ ಸಾರು ಅದ ನೋಡ್ರಿ ಈಗ. ಮತ್ತಂದ್ರೆ ನಮ್ಮ ಕಡೆದು ರೊಟ್ಟಿ ರೀ. ಯಾರಿಗೆ ಯಾವ್ದು ಬೇಕು ಅದು ಊಟ ಮಾಡಲಕ್ಕ ಅಂದ್ಕೇಸಿ ಎಲ್ಲ ತಂದ್ಕೇಸಿನ್ರಿ ಇಟ್ಟೇನ್ರಿ. ಅವ್ರು ಉಣ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ರಿ. ಇವ್ರದ್ರೆ ಜಗಳನೇ ಮುಗ್ಯಾಲ ನೋಡ್ರಿ ಇವ್ರಿಬ್ರು. ಈಗ ಟ್ಯೂಷನ್ ಕೊಲ್ಲದ್ರೆ ಈಗ ಒಂದ್ ಕಡೆ ನಿಂತು ಚಾವ ಮಾಡ್ಬೇಡ್ರಿ. ಏನು ಹೇಳ್ತೀನಿ ಚಿಕ್ಕು, ಕೇಳಿಸ್ಲತ್ತದಿಲ್ಲ? ಹಾಂ, ಬಾಯ್ ಬಾಯ್ ಬಾಯ್. ಹೊರಗೆ ಮೌಸಮ್ನು ಭಾಳ ಖರಾಬ್ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಈಗ ಮಳಿ ಮಳಿ ಬರಂಗೆ ಆಗ್ಬಿಟ್ಟದ ಫುಲ್ಲ. ನಮ್ಮ ಸಾಬರಂತೂ ನೋಡ್ರಿ ಇಬ್ರು ಈಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ ಈಗ ಮಸ್ತನತ. ಮತ್ತು ಇನ್ನೊಂದು ಮಾತು ಏನಂದ್ರೆ ನೋಡ್ರಿ, ಒಂದು ಪುಟಾಣಿ ಪಾಪುದು ಬರ್ಡೇ ಅದ. ಪುಟಾಣಿ ಪಾಪು ಅನ್ನೋರು ಹುಡುಗನೋ ದೊಡ್ಡವನೋ ಗೊತ್ತಿಲ್ಲ, ಬಟ್ ಅವ್ರ ಮಮ್ಮಿ ವಿಶ್ ಮಾಡಂತಂದ್ರೆ ಸಾರಿ, ನನಗೆ ವಿಶ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಸ್ವಲ್ಪ ನಂದು ಮೈಂಡ್ ಭಾಳ ಡಿಸ್ಟರ್ಬ್ ಡಿಸ್ಟರ್ಬ್ ಇತ್ತು, ನಾನು ನೆನಪೇ ಹಾರ್ಬಿಟ್ಟಿದ್ರಿ. ಸೊ ಅದಕ್ಕೋಸ್ಕರ ಸಾರಿನೂ ಕೇಳ್ತೀನಿ. And once again happy birthday ಪುಟ್ಟ, God bless you. ನಿಂಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವನ ಹೆಸರ ರಾಯನ್ ಏನು ರಾಯಲ್ ಏನೋ ಅದ ರೀ ಅವನ ಹೆಸರ. ಸೊ ಹುಟ್ಟು ಹಬ್ಬದ ಶುಭಾಶಯಗಳು ಪುಟ್ಟ, ದೇವರು ಒಳ್ಳೇದು ಮಾಡಲಿ. ನಿಮ್ಮ ಮಮ್ಮಿ ಪಪ್ಪನ ಮಾತು ಕೇಳು, ಅವ್ರು ಏನು ಹೇಳ್ತಾರೆ ಅದಕ್ಕೆ. ಯಾಕಂದ್ರೆ ತಂದೆ ತಾಯಿನೇ ಎಲ್ಲಕ್ಕಿಂತ ದೊಡ್ಡ ಗಿಫ್ಟ್ ನಿನಗೆ, ಹೌದಿಲ್ಲ? ತಂದೆ ತಾಯಿ ಇದ್ದರೆ ನಮಗೆ ಎಲ್ಲದ, ಇಲ್ಲಾಂದ್ರೆ ಯಾರಿಗೂ ಏನೂ ಇಲ್ಲ ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಚಲೋ ಓದಿ ಬರ್ದು ಒಳ್ಳೆ ವ್ಯಕ್ತಿಯಾಗು, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಪ್ಪ. ಇವ್ರು ನೋಡ್ರಿ ಈಗ ಚಪಾತಿಗೆ ಸಾಸ್ ಹಚ್ಕೊಂಡು ಕೆಸಿಂದ ತಿಲ್ಲತ್ತಾರ ನೋಡಿ. ವಾ, ನಿಮಗಾದ್ರೂ ಟೇಸ್ಟ್ ಹತ್ತತ್ತ ಚಿಕ್ಕ? ನಿಮ್ಗೆ ಹಿಂಗೆ ಟೇಸ್ಟ್ ಬರ್ತದೆ? ಹಾಂ.
ಈಗ ತಿನ್ಕೆ ಓದ್ತೀವಲ್ಲ, ತಿಲ್ಲಕ್ಕೇನ್ರ ಬೇಕೇ ಬೇಕು.
ಹ್ಞೂ, ಏನು ಟೇಸ್ಟ್ ಹತ್ತದ ಇವ್ರಿಗೆ? ಏನು ಸುದ್ದಿಯಪ್ಪ, ನನಗೆ ಹಿಂಗೆ ಟೇಸ್ಟೇ ಬರಲ್ಲ ನೋಡ್ರಿ. ತಿಂದ್ರು ಉಂಡು ಕುಂತ್ರು ಓದ್ಕೊ ಅಂದಾರ. ಚಪಾತಿ ರೋಲ್ ಮಾಡಿ ತಿಂದಿರಿ?
ಆತು, ಅದೇ ತಿಂದೀವಲ್ಲ.
ಒಂದೇ ಚಪಾತಿ ತಿಂದೀವಿ.
ಮತ್ತ ಇನ್ನ ಏನ್ ಬೇಕು ನಿಮಗ? ಮತ್ತೇನ್ ಬೇಕು?
ಇಷ್ಟು ಇಷ್ಟು ಇರ್ತಾವ್ರಿ.
ಹಾ.
ಇಷ್ಟು ಇಷ್ಟು.
ಹೋದ್ರು ಅಂತಂದ್ರ ಏನಂತಾರ, ಮತ್ತ ಇನ್ನ ಏನ್ರೆ ಜರ ಏನ್ರೆ ಮಾಡ್ಕೊಡು ಬೇರೆದು ಸ್ವೀಟು, ಅದು ಇದು.
ನಾಳೆಗ್ ಬಿ ಚುಟ್ಟಿ ಅದ, ನಾಳೆಗ್ ಬಿ ಚುಟ್ಟಿ ಅದ, ನಾ ಇವತ್ತು.
ಇಲ್ಲಿ ನೋಡ್ರಿ, ಇಬ್ಬರಿಗೆ ಈಗ ಕಲ್ಲಂಗಡಿ ಕಟ್ ಮಾಡ್ಕೊಟ್ಟೇನಿ. ಈಗ ಕಲ್ಲಂಗಡಿ ತಿಂದ್ರೆ ಕೆಲಸ ಮಾಡ್ತಾರೆ ಇಲ್ಲಿ ಇಬ್ರು ಕಲ್ತ್ಗೆಸಿನ. ಆ ಬೆಲ್ಟ್ ಅವಾಗ ಕಲ್ಗ ಕೀಕಿಲ್ ಬೆಲ್ಟ್ ಅವ, ಬೆಲ್ಟ್ ಸೀದಾ ಮೈ ಮ್ಯಾಗೆ ಇರ್ತದ, ಮತ್ತು ಏನಿಲ್ಲ. ಸೀದಾ ಓದೋದು ಬರೋದು ಕಲೀರಿ ಏನು. ಹಾಂ, ಕೇಳ್ಸತ್ತದಿಲ್ಲ? ಅವ್ರ ಪಪ್ಪ ನೋಡು, ಅವ್ರ ದೋಸ್ತನ ಬಲ್ ಮತ್ತೆ ಹಾರ್ ಹೋಗ್ಬಿಟ್ಟಾರ. ಏನೂ ಹೇಳಪ್ಲೇನೇ ಇಲ್ರಿ. ಮನುಷ್ಯ ಕೇಳಲ್ಲ ಅಂದ್ರೆ ಜಾಸ್ತಿ ಹೇಳಪ್ಲೇ ಇಲ್ಲ, ಹೌದಿಲ್ಪ? ಹಾಂ, ಚಿಕ್ಕು ಮಿಕ್ಕು ಕೇಳಾರ್ದವ್ರಿಗೆ ಜಾಸ್ತಿ ಏನು ಹೇಳೋದಿಲ್ಲಲ್ಲ. ಹಾಂ, ನೀವಿಬ್ರು ಚಂದ ಓದಿ ಬರ್ದು ಚಂದ ರೀ, ಅಷ್ಟೇ ಸಾಕು ನಮಗೆ. ನಮ್ದು ಹೆಂಗಾರ ಯಾಕೆ ನಡೆಯಲ್ಲಾಕ ನಮ್ಮದು. ಈಗ ಜಲ್ ಜಲ್ ತಿಂದ ಕೇಸ ಓದ್ಕೋತ ಕುಂದಾರ ನೋಡಮ್ಮ. ಈಗ ಹೇಳ್ತೀನಿ ಭಾಳ ಇದಾರೆ ನಿಂತು. ಹಾಂ, ನಾ ಸುಮ್ಮನೆ ನಾ ಹೊಡಿತೀನಿ ನೋಡಿಲ್ಲ ಅಂದ್ರೆ ಸುಮ್ಮನೆ ಮತ್ತೆ ಅವ್ನ ಸಿಟ್ಟೆಲ್ಲ ನಿಮ್ಮ ಮ್ಯಾಗ ಬರಬಾರ್ದು.
ಏನು ಹೇಳ್ತೀನಿ? ಹಾಂ, ಹ್ಞೂ, ಸೆಟ್ ಮಾಡಬೇಡಂದಿ. ಆಯ್ತು, ಮಾಡಲ್ತು, ತಿನ್ರಿ. ಓದ್ಕೋತ ಕೂತಾರ ನೋಡ್ರಿ. ಕಲ್ಲಂಗಡಿ ತಿನ್ನೋದಾಯ್ತು, ರೋಲ್ ಮಾಡ್ಕೊಂಡು ಚಪಾತಿನ ತಿಂದಾರ, ಎಲ್ಲಾನು ಐತಿ. ಈಗ ಓದ್ಕೋತ ಕುಂತಾರ ಅವ್ರ ಪಾಪ. ಬರ್ತೀನಿ ಬರ್ತೀನಿ ಅಲ್ಲತ್ತಾರ, ಇನ್ನೂ ಬರಲಾಗ್ಯಾರ. ಯಾವಾಗ ಯಾವಾಗ ಬರಲಕ್ಕ. ಅದೇ ಮಧ್ಯಾಹ್ನ ಮಾಡಿದೆ, ಇನ್ನು ಇಷ್ಟು ಅಡ್ಗೆಗಳು ಅವ ರೀ ಫ್ರೆಂಡ್ಸ್, ಅದೇ ಊಟ ಮಾಡಿಬಿಡ್ತೀರಿ ನಾವು ಮೂರು ಜನ. ಇನ್ನೂ ಸ್ವಲ್ಪ ವೇಟ್ ಮಾಡ್ತೀರಿ, ಇನ್ನೊಂದು ತಾಸು ಅವ್ರಿಬ್ರು ಓದಲ್ಲಕ್ಕ, ಆಮ್ಯಾಗ ಅದೇ ಊಟ ಮಾಡ್ಕೆಸನ್ ಬಿಟ್ಬಿಡ್ತೀವಿ ರೀ ನಾವು. ಇಬ್ರು ಸಾಬ್ರು ನೋಡ್ರಿ, ಈಗ ಓದೋದು ಬರೆಯೋದೈತೆ ಅವ್ರು ಇಬ್ಬರದು. ಈಗ ನೋಡ್ರಿ, ಈಗ ಮಸ್ತ್ ಅಂದ್ರೆ ಡ್ರಾಯಿಂಗ್ ಮಾಡ್ಕೋತ ಕುಂತಾರ. ಫುಲ್ ಹಾಲಿಡೇ ಎಂಜಾಯ್ ಮಾಡತ್ತಾರ ಡೆಲ್ಲಿದಾಗ. ಈಗ ಸಾಲಿ ಸುಟ್ಟಿ ಅವ ರೀ, ಈಗ ಇನ್ನೊಂದು ತಿಂಗಳು ಫುಲ್, ಜೂನ್ ಫುಲ್ ಚುಟ್ಟಿ, ಜುಲೈದಾಗ ಹೋಗ್ತಾರೆ ಇಬ್ರು ಸ್ಕೂಲಿಗೆ.
क्या वाइट वाइट गिर रहा है?
ये है ब्लैक नेचुरल, जो भी है, बस बाकी नहीं पता मुझे। ये भी वही है ना?
ये है ब्लैक नेचुरल।
कैसे करेगा?
कलरमेंट क्या लिखा है वो?
By Garnier black natural oils Developer.
developer.
Golden colour का है।
हनी हनी।
हनी।
जहाँ पे देखो मनी मनी उसमें है।
ओ।
1-2 ವರ್ಷದ ಮಕ್ಳು ಇರ್ತಾವ ನೋಡ್ರಿ, ಅವ್ರನ್ನೂ ಅಷ್ಟು ಚಾವ್ ಮಾಡಂಗಿಲ್ಲ. ಇವ್ರು 12 ವರ್ಷನವ್ರು, 14 ವರ್ಷನವ್ರು ಅಷ್ಟು ಚಾವ್ ಮಾಡ್ತಾರೆ.
ಅವರೇ ಸುಮ್ ಗಪ್ಪಾಗ ಮಕ್ಕೋತಾರ ಒಂದೆರಡು ವರ್ಷ.
पर हम नहीं सोते नहीं, जागते हैं। मम्मी बेचारे की जान निकाल के रखोगे क्या?
<laughs> ಪುಕ್ಕಟದಾಗ ಬಂದವೆ.
ऑलरेडी मतलब ऑलरेडी मतलब
ನೋಡ್ರಿ, ಮಿಕ್ಸ್ ಮಾಡ.
पापा।
ನೋಡ್ರಿ, ಇವ ಅನ್ಲತ್ತಾನ ಇದು ಮಿಕ್ಸ್ ಮಾಡ್ತಾನೆ ಮುಖ್ಯ. ಅದು ಮಮ್ಮಿ ಮಿಕ್ಸ್ ಮಾಡ್ಲತ್ತ.
मम्मी दे दो, आपके बस की नहीं है।
हाँ, मम्मी देखो कैसे बोल रहा आपको।
मम्मी दे दो।
ತೋರದು ಕುಂಡಿ ಹರಿದು ಕೊಳ್ಳಿ ಬೀಳ್ತದ ನನಗೆ ನೋಡಿ, ನೀ ಏನು ಹೇಳ್ತಿ ಬಿಡು.
ಯಾಕಂದ್ರೆ ನಾನು
ಬ್ಲ್ಯಾಕ್ ಕಲರ್ ಇಲ್ಲ ಅದು.
ಯಾವ್ದಲ್ಲ ಇಲ್ಲ, ಬ್ಲ್ಯಾಕ್ ಕಲರ್.
ಅಲ್ಲಿ ಹಚ್ಚಿದ್ ಬಿಡಕ್ ಆಗ್ತದ.
ಹಾ.
ಟೆಕ್ನಾಲಜಿ.
ನೋಡ್ರಿ, ಸ್ಟಾರ್ಟ್ ಆಯ್ತು ನೋಡ್ರಿ. ಸ್ಮೆಲ್ ರೀ ಚಂದ ಅದ. ಯಾಕೆ ಒಲಿ?
ಹಿಂಗ್ ತಿರುಗು, ಹಿಂಗ್ ತಿರುಗು.
ತಲೆಗೆ ಹಚ್ಕೊಲತ್ರ ಪಪ್ಪ.
Technology, technology, technology.
ನೋಡ್ರಿ, ಈಗ ಅರ್ಧ ಸೈಡಿಗೆ ಆಗದೆ.
ಪೂರಾ ಮಾರಿ ತುಂಬ ಕಲರ್ ಕಲರ್ ಆದ ನನಗೆ ಹೇಳ್ಬೇಡ ನೋಡಿ.
ये कूलर चालू करना भाई।
ಓ ಹೈ, ಆಯ್ತು ನೋಡ್ರಿ, ಈಗ ಮಮ್ಮಿ ಹಣೆಗೇನೈತಿ ಎಲ್ಲ ಕಡೆ ಈಗ ಸೋರ್ಸ್ಲತ್ತಾಳ.
ಇನ್ನೊಂದ್ ಜರ ಚಂದ ಕಾಣಿಸ್ಬೇಕಲ್ರಿ ನನ್ ಗಂಡ. ನಾ ಆಫೀಸ್ನಾಗ ಚಲೋ ಚಲೋ ಹುಡುಗಿಯರೆಲ್ಲ ನೋಡ್ಬೇಕಲ್ರಿ.
ಬ್ಯಾಡ ಅಂದ್ರು ಹಚ್ಚಿಕತ್ತ ಏನ್ ಮಾಡ.
ಮುಖ ತೋರ್ಸು, ಮುಖ ತೋರ್ಸು. ಮನಸ್ಸಿನ ಯಾಕಂದ್ರೆ ಹಿಂಗ್ ಕುತ್ತಿಗೆ ಕೊಯ್ದು ಬಿಡ್ಲಿ ಅಂತ.
चाट ले।
ಆದ್ರ ಏನ್ ಮಾಡಿದ್ವಿ? ಮಂದಿ ಹೆಂಗ್ 10 ಮಂದಿ ಇಲ್ಲಲ್ರಿ, ಮನಿ ಹರ 10 ಮಂದಿ ನಮಗೆ ಇಲ್ಲಲ್ರಿ. ನಾವ್ ಏನ್ ಮಾಡಮ್ರಿ? ನಾವ್ ಒಬ್ಬರ ಮ್ಯಾಗೆ ತಪ್ಪ ಇದ್ದೀವಿ.
ನೋಡಿ, ಊಟ ನಡೆದ ಬಿಂಬ. ನಾ ಅಂತೂ ಅನ್ನ ಸಾರ ನಡ್ದದ. ಅವ್ರೇನೋ ಬೆಂಡಿಕಾಯಿ ಪಂಡಿಕಾಯಿ ಚಟ್ನಿ ಮಾಡ್ರ.
ಎಲ್ಲ ದೋಸ್ತರು ಕೂಡ ಊಟ ಆಗ್ಯದ್ರಿ. ಮಸ್ತ್ ಅನ್ನತ್ತ ಆಮ್ಲೆಟ್ ಗಿಮ್ಲೆಟ್ ಎಲ್ಲ ಜಡದ ಹೆಂಗ್ ಹಸಿ ಇರ್ತದ್ರಿ ಅವ್ರಿಗೆ.
ಬಿಲ್ಕುಲ್. ಸೊ ಈಗ ನಾವು ಸುಮ್ ಊಟ ಮಾಡ್ತೀವಿ ರೀ. ಬಾಯ್.
ರಾತ್ರಿ ಸುಮ್ಮ ಊಟ ಮಾಡ್ತಾನ್ರಿ ಅವ.
ತಿಂದು ಮಂದಿನ ಹೊರಗ.
ನೋಡ್ರಿ, ನಮ್ದೀಗ ಊಟ ಅದು ಎಲ್ಲ ಇತ್ತು. ಮಸ್ತ್ ಅನ್ನತ್ತ ಶಿಸ್ತನತ್ತ. ಈಗ ಸೀದಾ ಮನ್ಕೊಂಡ್ಬಿಡ್ಬೇಕು ನೋಡ್ರಿ. ಬೆಳಗ್ಗೆ ಜಲ್ದಿ ಏಳಮ್ಮಿಕು. ನಾಳೆ ಒಂದು ಜಾಗದಾಗ ಹೋಗ್ಬೇಕಂತಲತ್ತೀನಿ, ಸ್ವಲ್ಪ ಕೆಲಸ ಅದ, ನೋಡಮ್ರಿ ಆತದ ಇಲ್ಲ ಅಂತ ಕೇಸಿನ.
ಜಲ್ದಿ ಹೇಳ್ಬೇಕಾ? ಇವತ್ತು ಇವತ್ತು ನಾವು ಎಷ್ಟು ಎಲ್ಲಿ ಅಂತ
ನೀವು ಹಾಲಿಡೇ ಎಂಜಾಯ್ ಮಾಡ್ಲತ್ತೀವಲ್ಲ ನಾವು.
ಅಚ್ಚಾ, ಅಲ್ಲ.
ಸೊ ಅದೇ ಮಧ್ಯಾಹ್ನ ಎಲ್ಲ ಮಾಡಿದ ಅಡುಗೆ ಎಲ್ಲ ಐತ್ರಿ, ಅದೇ ಗರಂ ಮಾಡಿ ಅದೇ ಊಟ ಮಾಡಿದೆವು. ಮಸ್ತನಂತ ಶಿಸ್ತನಂತ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಆಮೇಕು.
ಹಾ?
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ.
Ambika Santosh kutumba ಮಲ್ಲಿ ಇರ್ಬೇಕು.
ಹಾಂ, ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳ್ರಿ. 4 ದಿನ ಜೀವನ ಅದ.
ತೋ ನಾವು
ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತ ಎಲ್ಲರಿಗೂ ಶುಭ ರಾತ್ರಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ
ಒಳ್ಳೇದ್ ಮಾಡ್ಲಿ.